ಪಾಪ ಪಾಪ ವಿಟ ವಿಟ, ಯಾಕ ಬಂದವಳು ಇವಳು? ಯಾಕೆ ಬಂದೆ? ಅಯ್ಯೋ ನನ್ನ ತಾಯಿ, ನೀನು ಯಾಕೆ ಆ ಪಟ್ಟಿ ದೌಲತ್ನ ಮಾತಾಡ್ತೀಯ? ಯಾಕೆ ಬಂದೆ ಅಂತ. ನಾನು ಏನೋ ಮಾತಾಡೋಣ ಅಂತ ಬಂದೆ. ನೀನು ಅದು ಯಾಕಂಗೆ ಮಾತಾಡ್ತಿ? ಊರಾಗೆಲ್ಲ ನಾ ದೊಡ್ಡ ದೊಡ್ಡವ್ರನ್ನ ಕರ್ಕೊಂಡು ಏನೋ ಮಾತಾಡ್ಬೇಕಾಗಿತ್ತು ನಮ್ಮ ಮನೆದೇನೋ ಒಂದಿಟ್ಟು, ಅದಕ್ಕೆ ನಮ್ಮ ಪಾಪಗೂ ಹೇಳೋಣ ಅಂತ ಬಂದೆ. ದೊಡ್ಡ ದೊಡ್ಡವ್ರನ್ನೆಲ್ಲ ಕರ್ಕೊಂಡು ಹೋಗ್ಬೇಕು ಅದಕ್ಕೆ. ಎಲ್ಲಿವೆ ಅವನು ಬಿಟ್ಟು? ಈಗ ಬಂದವಳೆ. ಆ ಹುಡುಗನಂಗೇನೆ ಏಟ್ ಬೇಡಲ್ ಮಾಡಿ ಈಗ ಬಂದವಳೆ. ಈಗ ಯಾತಕ್ಕೆ ಕರ್ಕೊಂಡು ಹೋಗ್ತೀಯ ಅವನ್ನ? ಈಗ ಯಾತಕ್ಕೆ ಕೇಳಕ್ಕೆ ಬಂದಿದೀಯೇ? ಏ ಬರಬೇಡ ಇಲ್ಲಿ. ಇಲ್ಲಿ ಮನೆ ಬಾಗ್ಲ ಕಾಲಿಕ್ ಬೇಡ, ಬೇಡ, ಹಳೆ ಮನೆ ಇರಲ್ಲ ಅಂತ ಹೇಳಿ ಅದೇ ಹೋದೆ ತಾನೆ. ನಡಿ ಅಷ್ಟೇ. ಹಳೆ ಮನೆ, ನಾನು ಹೊಸ ಮನೆ ಬಾಡಿಗೆ ಮನೆ ಮಾಡ್ಕೊಂಡಿರ್ತೀನಿ, ಕಣ್ಣರ ಮನೆಯಾಗೆ ಅಂತ ಹೋದಲ್ಲ, ಅಲ್ಲೇ ಇರೋ ಹೋಗಿ. ಎಲ್ಲಕ್ಕೆ ಬಂದಿದ್ಯಾ? ಯಾಕಂತಜ್ಜಿ ಯಾಕೆ ಬಂದಿರೋದ ಯಮ್ಮ? ಹಿಂಗೆ ನಮ್ಮ ಮನೆಯಕ್ಕೆ ಮಾತಾಡಿಸ್ತಿಲ್ದಾರ ಮನೆ ಹತ್ತಕ್ಕೆ ಬರಬಾರ್ದು, ಮಾತಾಡಿಸ್ತಿಲ್ದಾರ ಮನೆ ಬಾಗ್ಲಿಗೆ ಬರಬಾರ್ದು ಯಾವತ್ತೂ. ಯಾಕೆ ಬಂದಿರೋದವ ಯಮ್ಮ? ಯಾತ ಮಾತಾಡಕ್ ಬಂದವಳಂತೆ. ಯಾತ ಬಿಟ್ಟನ್ ಕಾರಿ ಬಿಟ್ಟನ್ ಕಾರಿ ಅಂತಾಳೆ. ಯಾಕೆ ಮಾತಾಡಕ್ ಬಂದವಳ? ಯಮ್ಮ ಕಿಕ್ಕೊಂಡ್ ಬಂದವಳ, ಮಾತಾಡ್ಸಲ್ವಲ್ಲ, ಮನೆ ಬಾಗ್ಲಿಗೆ ಹೆಂಗೆ ಹೋಗ ನಂಬದ್ದೇಳಿ. ಹೇಳು.
ಏನಂತ ಗೀತಾ, ಯಾಕೆ ಯಮ್ಮ ಬಂದಿರೋದು?
ಯಾಕ ಗೊತ್ತಿಲ್ಲ, ನಾನು ಅದನ್ನೇ ಕೇಳ್ತಾ ಇದ್ದೀನಿ. ಯಾಕೆ ಹೇಳು ಇವಾಗ, ಯಾಕೆ ಬಂದಿದ್ಯಾ ನಮ್ಮ ಮನೆ ತಕ್ಕೆ? ಏನಿಲ್ಲ, ಇವಾಗ ಕಿಟ್ಟುಗೆ ಮದುವೆ ಸೆಟ್ ಮಾಡಿದ್ವಲ್ಲ, ಅದು ಕ್ಯಾನ್ಸಲ್ ಆಗೈತಿ. ಅದಕ್ಕೆ ಕ್ಯಾನ್ಸಲ್ ಆದರೆ ಏನು ನಾವು ಮಾಡ್ಸಿದೀವಿ, ನಾವು ಮಾಡ್ಸಿದೀವಿ ನಮ್ಮಂಗೆ ನನ್ನ ಮೇಲೆ ಹಂಗೆ ನೆನ್ನೆ ಸಹ ಏನೋ ಮಾತಾಡೋದ್ರಾಗ ಹಂಗೆ ಹಿಂಗೆ ಬಂದೆ. ನಾನು ಏನೋ ಹೇಳಿದ್ರೆ ಫೋನ್ನಾಗಳ ಹೋಗು ನಡೆದಿರೋನ ನಾನೇ ಅಂದೇವ್ರೆ ಅಂತ ಮಾತಾಡೋತಿ ಅಮ್ಮ. ನಾವೇನು ನಿನ್ನೆ ಯಾತ ಯಾತ ಒಂದಿಲ್ ಕಣಮ್ಮ ಅಂತ ಹೇಳಿರೋನು ಕೇಳಂಗೆ ಇಲ್ಲ. ಅಲ್ಲ ಯಾತು ಹಿಂಗೆ ಮಾತಾಡ್ತೀಯ ಅಂತ ನಮ್ಮ ಹುಡ್ಗಂದು ಹಿಂಗಾಗಿತ್ತಲ್ಲ, ಅದಕ್ಕೆ ಯಾರ ಪಾಪ ಊರಾಗೆ ಇಲ್ಲದೆಲ್ಲ ಹೇಳ್ಯವ್ರಂತೆ ನೋಡಪ್ಪ ನಿಮ್ಮ ಅಣ್ಣನ ಬಗ್ಗೆ. ಅದಕ್ಕೇನೆ ನಾನು ಇವಾಗ ಎಲ್ಲ ಅಡ್ವಾನ್ಸು ದುಡ್ಡು ಎಲ್ಲ ಕಟ್ಬಿಟ್ಟಿದ್ದೀನಿ. ಎಲ್ಲ ಏಟೊಂದು ದುಡ್ಡು ಛತ್ರಕ್ಕೂ ಎಲ್ಲನ ಅವರೆಲ್ಲನ ಕೊಡಲ್ಲ ಅಂದ್ರು, ಎಲ್ಲ ಕೇಳ್ಕೊಂಬಂದು. ನೀವು ಮುಂಚೆಗೆ ಹೇಳ್ಬೇಕಾಗಿತ್ತು ಹಂಗೆ ಹಿಂಗೆ ಅಂತ ಹೇಳಿ ಯಾತೇತ ಹೇಳಿರು. ಮುಂದಾಗಲೇ ಹೇಳಿದರೆ ನಾವು ಬೇರೆಯವ್ರಿಗೆ ಕೊಡ್ತಿದ್ವಿ, ನಮಗೆ ಲಾಸ್ ಆಗುತ್ತೆ, ಕೊಡೋಕ್ಕಾಗಲ್ಲ ಹಂಗೆ ಹಿಂಗೆ ಅಂತ ಅಂದರು. ಅಲ್ಲ ಅಡ್ವಾನ್ಸ್ ಹಿಡ್ಕೊಂಡು ಕಟ್ಟಿರೋದನ್ನಾದ್ರೂ ಕೊಡ್ರಿ, ಒಂದಿಟ್ಟು ಅರ್ಧನಾದ್ರೂ ಹಿಡ್ಕೊಂಡು ಅರ್ಧನಾನ ಕೊಡ್ರಿ ಅಂದರು ಒಪ್ಕೊಂಬ್ಲಿಲ್ಲ. ಅದಕ್ಕೆ ಹೆಣ್ಣವ್ರ ಊರಿಗೆ ಹೋಗ್ತಾ ಇದೀವಿ, ಆ ಹುಡುಗಿ ಯಾರನ್ನ ಮದುವೆ ಆತಂತೆ. ಇದೆಲ್ಲ ವಿಷಯ ಯಾರನ್ನ ಇಲ್ಲದೆಲ್ಲ ಹೇಳ್ಯವ್ರೆ ನಮ್ಮ ಊರಾಗೆ. ಅದಕ್ಕೇನೆ ಹುಡುಗಿ ಇನ್ನೊಂದು ಮದುವೆ ಆತಂತೆ. ಅದಕ್ಕೆ ಅತ್ತ ಹೋಗಿ ಒಂದು ಇಬ್ಬರು ಯಾರ ಕೇಳೋಣ ಅಂತ ನಾನು ಯಾರ್ಯಾರ್ಗ ಹೇಳಿದ್ದೀನಿ ಕಿಟ್ಟಣ ಈಗ ಅವ್ರಿಗೂ ಅಂತಕ್ಕೆ ಬರುತ್ತಂತ ಬೈನ ಬೋತ್ನಿ ಅಂದೈತೆ. ನೀನು ಬಾರಪ್ಪ, ನೀನು ಬಾ. ಅಯ್ಯೋ ಜನ ಒಂದಿಟ್ಟು ಹೆಂಗೆ ಕೆಟ್ರೆ ಹೆಂಗೆ ಮಾತಾಡ್ತಾರೆ, ಅದಕ್ಕೆ ಚೆನ್ನಾಗಿ ಕಿತ್ಕೊಂಡೋದ್ರೆ ಯಾವುದಿರಲ್ಲ ಬಾ. ನೀನಾದರೆ ಚೆನ್ನಾಗಿ ಕೇಳ್ತೀಯ, ಯಾಕೆ ಕೊಡಲ್ಲ ನೀವು? ಮತ್ತೆ ನೀವು ಖರ್ಚು ಹಾಕ್ಕೋಬೇಕಾಗಿತ್ತು, ನೀವು ಇಷ್ಟೊಂಬತ್ತು ಕೊಡಬೇಕಾಗಿತ್ತು, ಅವ್ರ ಮದುವೆ ಖರ್ಚು ಒಂದು ಇಷ್ಟು ಅಂತ ಕೊಡಬೇಕಾಗಿತ್ತು. ಕೊಡಲಿಲ್ಲ ಅಂದರೆ ಹೆಂಗೆ? ಈಗ ಯಾರೇ ಆಗಲಿ ಒಂದು 2 ಲಕ್ಷ 1 ಲಕ್ಷ ಆದ್ರೂ ಎಷ್ಟೇ ಹೆಣ್ಣು ಅವ್ರ ಮಂತ ಕರ್ಕೊ ಬರ್ತಾರೆ, ಹೆಣ್ಣು ಗಂಡಿನ ಕಡೆಗಳಾರ ಈಕಿ ಮದುವೆ ಮಾಡ್ಕೊಂತಾರೆ ಅಂದ್ರೂ ಹೆಣ್ಣಿನ ಕಡೆಗಳಾರ ಒಂದಿಟ್ಟು ಊಟದ ಖರ್ಚಾದ್ರು ಎಲ್ಲ 1 ಲಕ್ಷನ 2 ಲಕ್ಷನಾದರೂ ಊಟದ ಖರ್ಚಾದರೂ ಕೊಡ್ತಾರೆ. ಅವ್ರು ಯಾತು ಕೊಟ್ಟಿಲ್ಲ, ಅಷ್ಟಾದ್ರೂ ಕೊಟ್ಟರೆ ನಮ್ಗೆ ಎಷ್ಟೋ ಒಂದಿಟ್ಟು ಸಮಾಧಾನ ಆಗುತ್ತೆ. ಅದಕ್ಕೇ ನೀನಾದರೂ ಕೇಳ್ತೆ ಕಣ್ ಪಾಪ, ಬಾರ್ ಪಾಪ ಹೋಗೋಣ.
ಹಾಂ, ಆಯಪ್ಪ ಹೆಂಗೆ ಬರುತ್ತೆ? ಆಯಪ್ಪ ನಾನು ಮಾತಾಡಕ್ಕೆ ಬಂದಿದ್ದೆ, ನಾನು ಮದುವೆ ಸೆಟ್ ಮಾಡಕ್ಕೆ ಬಂದಿದ್ದೆ. ಹಾಂ, ಆಯಪ್ಪದ ಹೆಂಗೆ ಕೇಳೋಕ್ಕಾಗುತ್ತೆ? ಓ ಬೇಡ ಕಣಪ್ಪ, ಹೋಗ್ಬೇಡ. ಈಗ ಬಂದವಳೆ ಅಲ್ಲ, ಅವನ್ನ ಮರ್ತು ಯಾಕನ ಕರ್ಕೊಂಡು ಹೋದೇನೆ ನೀನು? ಹೆಣ್ಣು ನೋಡೋಕ್ಕಾಗ್ಲೇಳು, ಯಾಕನ ಅಡ್ವಾನ್ಸ್ ಕೊಡೋಕ್ಕಾಗ್ಲೇಳು? ಅವ್ನ ಮುಂದಿಕ್ಕೊಂಡು ಏನಾನ ಕೊಟ್ಟಿದ್ರೆ ಅವ್ನು ಬೋರ ನೀವತ್ತು. ಹ್ಞೂ, ಅವ್ನು ಅದು ಹೆಂಗೆ ಬರ್ತಾನೆ? ಅವ್ನ ಅದು ಹೆಂಗೆ ಕೇಳ್ತೀಯ ನೀನು? ಹ್ಞೂ, ಅವನು ಕೇಳೋ ಅಂಥದ್ದೇನಿಲ್ಲ ನೀನು. ಹ್ಞೂ, ಅವನು ಕೇಳಂಗಿಲ್ಲ ನೀನು, ಅವನು ಕೇಳೋ ಅಂಥದ್ದೇನಿಲ್ಲ.
ಅದೇ ಮತ್ತೆ ನಾನು ಏನು ಕಾನು ಬಂದಿಲ್ವಲ್ಲ, ನಾವು ಬರೋಕ್ಕಾಗಲ್ಲ, ನಮಗೆ ಕೆಲಸ ಐತಿ. ಕೆಲಸ ಐತಿ, ನಮಗಂತೂ ಬರೋಕ್ಕಾಗಲ್ಲ. ಸುಮ್ಮನೆ ಯಾಕೆ ಎಕ್ಸ್ಟ್ರಾ ಮಾತು ಗೀತಾ, ಜಾಸ್ತಿ ಮಾತಾಡೋಕೆ ಹೋಗ್ಬೇಡ. ನಮಗೆ ಕೆಲಸ ಐತೆ, ನಾವು ಬರೋಕ್ಕಾಗಲ್ಲ ಅಷ್ಟೇ.
ಅಣ್ಣ ಏನೋ ಒಂದಿನ ರಜೆ ಹಾಕಿ ಬಾರಪ್ಪ, ನೀನಾದರೆ ಕೇಳ್ತೀಯ, ನಮಗೆ ಸರಿಯಾಗಿ ಮಾತಾಡಕ್ಕೆ ಬರಲ್ಲ. ಹ್ಞೂ, ಅವರು ಹೆಂಗೆ ಮಾತಾಡ್ತಾರೆ, ಅದಕ್ಕೆ ಒಂದಿಟ್ಟು ಪರಿಹಾರ ಅಂಬೋದು ಒಂದಿಟ್ಟು ಇಸ್ಕೊಂಬಂದ್ರೆ ಯಾಟ ಒಂದಿಟ್ಟು ಸಮಾಧಾನ ಆಗುತ್ತೆ. ಈಗ ನಾವೇ ಎಲ್ಲ ಈಗ ಮಾಡಿದ್ವಲ್ಲ, ಅದಕ್ಕೆ ಒಂದಿಟ್ಟು ಪರಿಹಾರ ಅಂಬೋದು ಹೆಂಗೆ ಒಂದಿಟ್ಟು ಸಿಕ್ಕರೆ ಸಾಕಾಗೈತೆ. ಹ್ಞೂ, ಪರಿಹಾರ ಸಿಗ್ಬೇಕಲ್ಲ, ಅದಕ್ಕಾಗಿನ. ಹ್ಞೂ, ಏನು ಮಾಡೋಣ, ಹಿಂಗಾಗೈತೆ ಕತೆ. ಏನೋ ಒಂದಿಷ್ಟು ನೀನು ಬಂದರೆ ಮಾತಾಡ್ಬೋದು ಅಂಬೋದಕ್ಕೋಸ್ಕರ ಅಷ್ಟೇನಿ. ಹ್ಞೂ, ಇರ್ತಾವಪ್ಪ, ಸಾವಿರ ಇರ್ತವೆ, ಏನು ಮಾಡೋಕ್ಕಾಗತ್ತೆ, ಅದನ್ನೇ ಮನಸ್ನಾಗ ಇಟ್ಕೊಂಡ್ರೆ ಆಗಲ್ಲ. ಅದಕ್ಕೆ ಬಾ ಹೋಗೋಣ ಒಂದಿಟ್ಟು, ನಾವು ಎಲ್ಲ ಕೇಳಿವಿ. ಅದಕ್ಕೆ ನಿಮ್ಮ ಅಣ್ಣ ಇನ್ನೂ ಹಂಗೆ ಅಂದ, ಹೇಳಮ್ಮ ಅವನಿಗೂ ಅಂತ ಅಂದ. ಹ್ಞೂ, ನಾವು ಪಾಪ ಏನೋ ಮನಸ್ಸಿನ ಸಿಟ್ಟಿರುತ್ತೆ ಅಷ್ಟೇ, ಮ್ಯಾಲೆ ಸಿಟ್ಟು ತೋರಿಸ್ತೀವಿ ಅಷ್ಟೇ ಮನಸ್ನಾಗೆ. ನಾವು ಭಾಳ ಪ್ರೀತಿ ಇಕ್ಕೊಂಡಿವಿ ನಿನ್ನ ಮೇಲೆ. ಹ್ಞೂ, ನಿಮ್ಮ ಅಪ್ಪ ಈಗ ಹಂಗೆ ನಿನ್ನ ಮೇಲೆ ಬೋಲ ಆಸೆ ಕಣ್ ಪಾಪ. ಕೇಳಕ್ಕಿಲ್ಲ. ಏಯ್, ಈಗ ಹೇಳೋ ಬದಲು ಅವನ್ನ ಬಿಟ್ಟು ಹೋಗಿದ್ರಲ್ಲ, ಬೆಡಲ್ ಮಾಡೋಗಿದ್ರಲ್ಲ ಆ ಹುಡುಗಿ, ಇವತ್ತು ಗೀತಾ ಮದುವೆ ಆಗಲಿಲ್ಲ ಅಂದಿದ್ರೆ ಗೀತಮ್ಮ ಇವತ್ತು ಯಾರಾಗಾರ ಹೇಳು ಅವನ್ನ? ಹಾಂ, ಯಾರು ಹೆಣ್ಣು ಕೊಡೋರು? ಇವತ್ತು ಆ ಹುಡುಗಿ ಅಂತ ಸೆನಕ್ಕೆ ಮದುವೆ ಆಗಿ ಮನೆ ನಡೆಸ್ಕೊಂಡು ಹೋಗ್ತೈತಿ. ಹ್ಞೂ, ಇದಕ್ಕೆ ಬೆಚ್ಚಬೇಕು. ನೀನು ಒಂದೀಟಾನ ಯೋಚನೆ ಮಾಡಿದೆ, ಅವನ್ನ ಬಿಟ್ಟು ಹೋದ್ರೆ ಹೆಂಗೆ ಏನು ಎತ್ತ ಅಂತ. ಅವಾಗ ಅವನ ಮೇಲೆ ಹಂಗೆ ಹೆಂಗೆ ಇದು ಮಾಡ್ಕೊಂಡು ಹೆಂಗೆ ಹೋದ್ರಿ? ಏನು ಮಾಡೋದು ಅವಾಗ? ಸಮಯ ಹಂಗಿರುತ್ತೆ, ಸಿಟ್ಟು ಬರುತ್ತೆ, ಸಿಟ್ಟಂಬತ್ತು ಕೆಟ್ಟದ್ದು. ಸಿಟ್ಟಿನಾಗ ಏನು ಮಾತಾಡ್ತೀವಿ ಏನು ಮಾಡ್ತೀವಿ ಎಂಬುದು ಗೊತ್ತಾಗಲ್ಲ ಹಿಂಗೆ. ಹ್ಞೂ, ಏನು ಮಾಡೋದು?
ನಾವು ಬರೋಕ್ಕಾಗಲ್ಲಮ್ಮ, ನಮಗೆ ಕೆಲಸ ಐತೆ ಅಷ್ಟೇ. ಸುಮ್ಮನೆ ನಮ್ಮ ಹತ್ರ ಇಲ್ಲಿ ನೀನು ಮಾತಾಡೋದಾಗಲಿ, ಸುಮ್ಮನೆ ನಮಗೆ ಬಲವಂತ ಮಾಡೋದಾಗಲಿ ಅದೆಲ್ಲ ಮಾಡಬೇಡ. ಏನು ನಾವೇನೇನು ಬಂದಿರಲಿಲ್ಲ ಅವತ್ತು, ನಾವೇನೆಲ್ಲ ಮುಂದೆ ಕುಕ್ಕೊಂಡು ನಾವೇನೆಲ್ಲ ಜವಾಬ್ದಾರಿ ತಗೊಂಡಿರಲಿಲ್ಲ. ಜವಾಬ್ದಾರಿ ತಗೊಂಡಿದ್ರೆ ಬಂದು ಕೇಳ್ಬೋದಾಗಿತ್ತು. ನನ್ನೆಲ್ಲಿ ನೀನು ಮದ್ವೆಗೆ ಕರಿಯಲ್ಲ, ಇವನ್ನೆಲ್ಲಿ ಕರಿತೀನಿ ಹಂಗೆ ಹಿಂಗೆ ಅಂತ ಹೇಳಿ ಹೇಳ್ಕೊಂಡು ಓಡಾಡ್ತಿದ್ದಾರೆ. ನಾವು ಇವಾಗ ಬಂದ್ರೆ ನಮಗೆಲ್ಲಾದ್ರೂ ಮಕ ಇರುತ್ತೆ ಮಾತಾಡೋಕ್ಕೆ? ನಾವು ಬರೋಕ್ಕಾಗಲ್ಲ.
ಊರಾಗೆ ಒಂದಿಷ್ಟು ದೊಡ್ಡವ್ರನ್ನ ಕರ್ಕೊಂಡು ಹೋದ್ರೆ ಬೋಗ್ತಾರೆ ಕಣ್ ಪಾಪ ಅವರು, ಅದಕ್ಕಾಗಿನ. ಹ್ಞೂ, ದೊಡ್ಡವ್ರನ್ನ ಕರ್ಕೊಂಡು ಹೋಗೋಣ ಅಂತ ದುಡ್ಡು ಸೈಟ್ ಮಾರಿರೋ ದುಡ್ಡು ಕಣಪ್ಪ. ಸುಮ್ಮನೆ ಈಗ ನೋಡು, ಸೈಟ್ ಮಾರಿ ಇಲ್ಲದ ಇದು ಮಾಡ್ಕೊಂಡ್ವಿ, ಏನು ಮಾಡೋದು? ಹ್ಞೂ, ಅದಕ್ಕಾಗಿ ಸೈಟ್ ಮಾರಿರೋ ದುಡ್ಡು ಇವಾಗ ಸುಮ್ಮನೆ ಉಂಡಂಗಲ್ಲ ತಿನ್ನಂಗ ಒಂದು 2 ಲಕ್ಷ ನನಗೆ ಕೊಡಲಿ, ಒಂದು 5-6 ಲಕ್ಷ ದುಡ್ಡು ಖರ್ಚಾಗಿ ಅಂದರೆ ಒಂದು 2-3 ಲಕ್ಷ, ಒಂದು 3-4 ಲಕ್ಷ ಕೇಳಿ, ಒಂದು 3 ಲಕ್ಷ ಕೇಳಿ ಒಂದು 2 ಲಕ್ಷ ನನಗೆ ಕೊಡ್ತಾರೆ ಕೊನೆಗೆ ಅಂತ ಹೇಳಿ ಹೆಂಗೆ ಬಂದಿದ್ದಲ್ಲ ಒಂದು ಅಂತೇಳಿ ಊರಾಗೆಲ್ಲ ದೊಡ್ಡ ದೊಡ್ಡ ದೊಡ್ಡಂಗೆ ಕರ್ಕೊಂಡು ಕಿಟ್ಟಣಗೂ ಹೇಳೀನಿ ಬತ್ತೈತಿ. ಅದಕ್ಕೇನೆ ಹ್ಞೂ, ನೀನು ಬಾ, ಬಂದ್ರತ್ತ ಹೆಂಗನ ಮಾತಾಡ್ಕೊಂಡು ಇನ್ನು ಯಾರ್ಯಾರನ್ನ ಕರ್ಕೊಂಡು ಹೋಗೋಣ ಅಂತ ಊರಾಗೆಲ್ಲರನ್ನ. ಹ್ಞೂ, ಏನು ಮಾಡೋಣ, ಊರಾಗ್ಲನ್ನೆಲ್ಲ ಕರ್ಕೊಂಡು ಒಂದಿಟ್ಟು ದುಡ್ಡು ಅಳ್ಳಿಸ್ಕೆ ಬರಬೇಕು, ಇಲ್ಲಾಂದ್ರೆ ಹಿಂಗೆ ಬಿಟ್ಟರೆ ಆಗಲ್ಲ. ಏನು ಮಾಡೋಣ, ನಾವೆಲ್ಲ ಕಟ್ಕೊಂಡಿತ್ತು, ನಾವು ಬುದ್ಧಿ ಇಲ್ದಲೇ ಹಿಂಗಾಗುತ್ತೆ ಎಂಬುದು ಯೋಚನೆ ಮಾಡ್ದಲೇನೆ ನಾವು ಹಿಂಗೆ ಮಾಡಿ ಹೋಗತ್ತೆ. ಏನೋ ಚೆನ್ನಾಗ್ರಪ್ಪ. ಹ್ಞೂ, ಸೆನಕಾಗ ಟೈಮ್ ಬಂದಾಗ ಸೆನಕಾಗ್ತಾರೆ ಅಂತಾರಲ್ಲ, ಹಂಗೆ ಏನೋ ಕೇಳ್ಕೆಂತಾಳೆ ನಿಮ್ಮಮ್ಮಯ್ಯ. ಹೋಗ್ರಿ ಹೇಳಲ್ಲ ತಮ್ಮ, ಸುಮ್ಮನೀರು. ಹ್ಞೂ, ನಿನ್ಗೆ ಯಾಕೆ ಹೇಳು, ನಿನ್ಗೆ ಯಾಕೆ ಇವಾಗ ನಮ್ಮನೆ ವಿಷಯದ ಬಗ್ಗೆ ನಿನ್ಗೇನ ಗೊತ್ತಿ? ಹಾಂ, ಅವನ್ನೆಷ್ಟು ಬೇಡಲ್ ಮಾಡಿದ್ರು. ಇವಾಗ ಅವನ್ನ ಕೇಳಕ್ಕೆ ಬಂದವಳೆ ಅಂದ್ರೆ ಯಾರು ಹೋಗ್ತಾರೆ? ಯಾವನೂ ಹೋಗಲ್ಲ ಕಣೆ. ಹ್ಞೂ ಲಲಿತಮ್ಮ, ಸುಮ್ಮನಿರು, ನೀನು ಮಾತಾಡಬೇಡ. ನೀನು ಮಾತಾಡಿದಿ ಅಂದ್ರೆ ನೋಡಿ ನಾನು ಏನಿಲ್ಲ, ಸುಮ್ಮನಿರಲ್ಲ. ಹೇಳ್ತಾರೆ ಬಿಡ್ತಿ ಮಜ್ಜಿ. ಏನು ಹೋಗಪ್ಪ, ನಿಮ್ಮ ಅಣ್ಣ ಇಂದು ಮದುವೆ ಹಿಂಗಾಗೈತೆ, ದುಡ್ಡು ಕಾಸು ನಿಮ್ಮ ಅಮ್ಮ ಇರ್ದು ಸೈಟ್ ಮಾರಿರೋ ದುಡ್ಡು ಏಟ ಬಂದಿದ್ದಲ್ಲ ಒಂದು, ಏನು ಮಾಡಕತ್ತ? ಅವ್ರಿಗೂ ಮಸ್ತಾಗೈತಂತ ಏನು ಕೊಡ್ಲಿ? ಇಲ್ಲ ಇಲ್ಲ ಅಂತಲೇ ಹೇಳ್ಕೊಂಡವ್ರೆ, ಮಸ್ತಾಗೈತಂತ ಕೊಡ್ತಾರೆ. ಮತ್ತು ಊರಾಗಿಂದನ ಯಾರನ್ನ ಒಂದು ಐದಾರು ಜನ ಕರ್ಕೊಂಡಂದ್ರೆ ದೊಡ್ಡ ದೊಡ್ಡವ್ರನ್ನ ಬೋಗ್ತಾರೆ ಅವಾಗ. ಹ್ಞೂ, ಊರಾಗ್ಲಾರೆಲ್ಲ ಹೇಳ್ತಾರೆ, ನೀವು ಕೊಡಬೇಕು, ಹೆಂಗೆ ಕೊಡಲ್ಲ ಅಂತೀರಾ, ಕೊಡಬೇಕು ಹಂಗೆ ಹಿಂಗೆ ಅಂತ ಮಾತಾಡ್ತಾರೆ. ಅವಾಗ ಅವ್ರಿಗೆ ಬೇರೆ ದಾರಿ ಇರಲ್ಲ, ಕೊಟ್ಟೆ ಕೊಡ್ತಾರೆ. ನಾವೇನು ಬಂದಿರ್ಲಿಲ್ವಲ್ಲಮ್ಮ ಅವತ್ತೇನ? ನಾವು ಮದುವೆ ಸೊಬ್ನಕ್ಕೆಲ್ಲ ಮಾತಾಡಕ್ಕೆ ಏನಾನ ಬಂದಿದ್ರೆ, ನಾವು ಮದ್ವೆ ಪದ್ವೆಗೆಲ್ಲ ಬಂದಿದ್ರೆ ಬಿಡು ಅಂತೇಳಿ ಬೋತಿದ್ವಿ. ನಾವೇನಾನ ಮಾತಾಡಿದ್ರೆ ನೀನು ಹೇಳ್ಬೇಕು. ಹ್ಞೂ, ನೀನೇನಾನ ಮಾತಾಡಿ ಏನಾನ ನೀನು ಏನಾದರೂ ಇದ್ದರೆ ಮಾತ್ರ ನೀನು ಹೇಳ್ಬೇಕು. ನಮ್ಮದು ಅಲ್ಲಿ ಜವಾಬ್ದಾರಿ ಎಂಬುದು ನಾವು ತಕೊಂಡಿಲ್ಲ, ನಾವು ಅಲ್ಲಿಗೆ ಏನು ಸುಳಿನೇ ಇಲ್ಲ, ನಾವು ಅಲ್ಲಿ ಕಾಲೇ ಇಕ್ಕಿಲ್ಲ ಅಂದಮೇಲೆ ನಮ್ಮನ್ನ ಹೆಂಗೆ ಕರಿಯಕ್ಕೆ ಬಂದಿದ್ಯಾ ನೀನು? ಬೇಕಾದಾಗ ಮಾತ್ರ ಬರ್ತೀರಾ, ಬ್ಯಾಡ್ದಿಲ್ದಾಗ ಮಾತ್ರ ನಮ್ಮನ್ನ ಹಂಗೆ ಬೈಕ್ ಬಂದಂಗೆ ಮಾತಾಡ್ತೀರಾ, ಎಷ್ಟು ಕೇವಲವಾಗಿ ನೋಡ್ತೀರಾ. ಹ್ಞೂ, ಇವನೇನೇನು ಮಗ ಅಲ್ಲ ನಮ್ಮಂಗೆ ಎಷ್ಟು ಬೇಜವಾಬ್ದಾರಿಯಿಂದನ ಎಂತೆಂಥ ಮಾತು ಮಾತಾಡಿರಿ, ಎಷ್ಟು ಕೀಳಾಗಿ ನೋಡಿರಿ. ಮಗ ಅಂಬೋದೊಂದಿಷ್ಟು ಪ್ರೀತಿ ಇಲ್ದಂಗೆ ಎಂತೆಂಥ ಮಾತಾಡಿದ್ರಿ. ಎಲ್ಲ ನಮಗೆ ಮನಸ್ನಾಗ ಇದ್ದಾವೆ. ಹ್ಞೂ, ನಾವು ಬರಲ್ಲಮ್ಮ, ಹೋಗು.
ಯಾರು ಹೋಗಲ್ಲ. ನನ್ನ ಜಾಗದಾಗ ಬೇರೆ ನೀವೇ ಇದ್ದಿದ್ರು ಗೊತ್ತಿರಲಿಲ್ಲ. ಹಾಂ, ನೀವೇ ಎಷ್ಟು ಮಾತಾಡ್ತಿದ್ರಿ. ನಿಮ್ಮ ಜಾಗದಾಗ ನೀವೇ ಇದ್ದಿದ್ರು ನೀವೇನು ಯೋಚನೆ ಮಾಡ್ತಿರ್ಲಿಲ್ಲ, ಏನು ಅಂತನೂ ಇರಲಿಲ್ಲ. ಹ್ಞೂ, ನೀವು ಹಂಗೂ ಸ್ವಲ್ಪ ಯೋಚನೆ ಮಾಡಿರಿ, ನಮ್ಗೇನಾಗೈತೆ ಏನು ಎತ್ತ, ನಮ್ಗೆ ಯಾಕೆ ಹಿಂಗಂದ್ರು ಏನು ಅಂತ ಯೋಚನೆ ಮಾಡಿರಿ. ಯೋಚನೆ ಮಾಡಿ ಮಾತಾಡ್ರಿ ಫಸ್ಟು ನೀವು.
ನೋಡಿದ್ರಲ್ಲ ವೀಕ್ಷಕರೇ, ಈಗ ಕರಿಯಕ್ಕೆ ಬಂದವಳು ನಮ್ಮ ಅತ್ತೆ. ಹ್ಞೂ, ಬರ್ರಿ ಹೇಳ್ರಿ ಅಂತ ಹೇಳಿ. ಹ್ಞೂ, ದೊಡ್ಡ ದೊಡ್ಡವ್ರನ್ನ ಕರ್ಕೊಂಡು ಹೋಗ್ತೀವಿ, ದೊಡ್ಡ ದೊಡ್ಡವ್ರನ್ನ ಕರ್ಕೊಂಡು ಹೋದ್ರೆ ಊರಾಗೆಲ್ಲ ದುಡ್ಡು ಉದುರುತ್ತೆ ಅಂತ. ಹ್ಞೂ, ಈಗ ಯಾರು ಹೋಗ್ತಾರೆ? ನಾವೇನು ಜವಾಬ್ದಾರಿ ತಂದಿಲ್ಲ ಅಂದಮೇಲೆ ನಾವು ಈಗ ಹೋಗೋಕ್ಕಾಗುತ್ತೆ? ಹ್ಞೂ, ಈಗ ಯಾರು ಹೋಗಲ್ಲ. ಹ್ಞೂ, ಅವಳೇನೇ ಹೇಳೆ ಅಂದ್ರೆ ನಾವೇನು ಹೋಗಲ್ಲ. ನಾನಂತೂ ಕಳ್ಸಲ್ಲ ನನ್ನ ಗಂಡನ್ನ. ನೋಡ್ರಿ, ಬೇಕಾದಾಗ ಹೆಂಗೆ ಬರ್ತಾರೆ, ಬ್ಯಾಡ್ದಿಲ್ದಾಗ ಹೆಂಗೆ ಮಾತಾಡ್ತಾರೆ ಅಂತ ನೋಡ್ತಾ ಇರ್ರಿ. ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.